ಈಗ ನೋಡಿ, ಇದೊಂದು ಸೂಜಿಕಾಂತ. ಇದನ್ನ ಸ್ವತಂತ್ರವಾಗಿ ತೂಗಿ ಬಿಟ್ಟಾಗ ಇದರ ಗುಣ ಏನಪ್ಪಾ, ಸ್ವಾಭಾವಿಕ ಗುಣ ಅಂದ್ರೆ ಉತ್ತರ ದಕ್ಷಿಣ ಧ್ರುವಗಳಿಗೆ ಏನ್ ಮಾಡುತ್ತೆ, ಮುಖ ಮಾಡಿ ನಿಲ್ಲುತ್ತೆ. ಈ ಕೆಂಪು ಬಣ್ಣ ಬಳದಿರೋದು ಏನಾಗುತ್ತೆ, ಉತ್ತರ ಭಾಗಕ್ಕೆ ನಿಂತ್ರೆ ಅದರ ಹಿಂದಿನ ಭಾಗ ಏನಾಗ್ತದೆ, ದಕ್ಷಿಣ ಭಾಗಕ್ಕೆ ನಿಲ್ತದೆ.
ದಕ್ಷಿಣ.
ಸರಿನಾ?
Yes sir.
ಈಗ ನಾವೇನ್ ಮಾಡಿದೀವಿ ನೋಡಿ, ಇದು ಯಾವುದೋ ಅಂಟಾಕಿಲ್ಲ, ನಾನು ಸ್ವತಂತ್ರವಾಗಿ ತೂಗ್ಬಿಟ್ಟಿದ್ದೀನಿ. ಇದೊಂದು ಗುಂಡು ಸೂಜಿ ಮೇಲೆ ಏನ್ ಮಾಡ್ತೀನಿ, ಈ ತರ ಇಡ್ತೀನಿ. ಸರಿ ಏನಪ್ಪಾ?
Yes.
ಇಟ್ಬಿಟ್ಟು ಏನ್ ಮಾಡ್ತೀನಿ, ಇದನ್ನೇನ್ ಮಾಡ್ತೀನಿ, ಈಗ ನೋಡಿ ನಾನು ಅಲ್ಗಾಡಿಸ್ತೀನಿ ಯಾವ ಕಡೆ ಒಂದ್ ಕಡೆ ದಿಕ್ಕಿಗೆ, ಹೌದಾ? ಅಲ್ಗಾಡಿಸ್ತೀನಿ. ಈಗ ಆ ಕಡೆಗೆ ನಿಲ್ಬೇಕಲ್ವಾ, ಅದು ತನಗೆ ಎಲ್ಲಿಗೆ ಇಷ್ಟ ಬರುತ್ತೋ ಆ ಕಡೆ ನಿಲ್ಬೇಕಲ್ವಾ?
Yes sir.
ಆ ತರ ನಿಲ್ಲುತ್ತೋ ಏನು ಉತ್ತರ ದಕ್ಷಿಣಕ್ಕೆ ನಿಲ್ಲುತ್ತೋ
ಉತ್ತರ ದಕ್ಷಿಣ.
ನೋಡೋಣ. ನೋಡಿ, ಆ ಕಡೆ ನೋಡಿ, ಹೌದಾ? ಇದು ಪೂರ್ವ, ಇದು ಪಶ್ಚಿಮ, ಇದು ಉತ್ತರ, ಇದು ದಕ್ಷಿಣ.
Yes sir. Yes sir. ದಕ್ಷಿಣ.
ಬೆಳಕು ಬಿಡಮ್ಮ, ಈ ಕಡೆ ಬರಮ್ಮ. ಓಕೆ, ಈಗ ನಾನು ಅಲ್ಗಾಡಿಸಿದೆ, ಮೇಷ್ ಅಲ್ಗಾಡಿಸಿದ್ರು ಅಂತ ತಿಳ್ಕೊಂಡ್ರು. ಈಗ ನಿಮ್ಮಲ್ಲೇ ಒಬ್ರು ಯಾರು ಒಬ್ರು ಕಿತ್ತೋಗುತ್ತದು ಒಬ್ರು. ಹಾ, ನೀನ್ ಫಸ್ಟ್ ಅಲ್ಗಾಡಿಸಿ. ಓಕೆ, ನೋಡಿ ಜೋರಾಗಿ ಅಲ್ಗಾಡಿಸಿದ್ವಿ, ಕಾಣಿಸ್ತಿದ್ಯಾ?
ಏಕಿ ಚಲೆ ಕಾಣ್ತತಿ ಸರ್ಕ.
ಸರ್ಕಳಮ್ಮ ಈ ಕಡೆಗೆ, ಅಲ್ಲೆಲ್ಲರಿಗೂ ಕಾಣ್ಬೇಕು. ಯಾರೀಗ ಇದು ಮಾಡಿದ್ದು?
Asha.
ಹೌದಾ? ಈಗ ಯಾವ ದಿಕ್ಕಿಗೆ ನಿಲ್ಲುತ್ತೆ ಅಂತ ನೋಡೋಣವಾ?
ತುಳಸಿ ಸರ್ಕ.
Yes sir.
Okay, wait ಮಾಡೋಣ, ಅದು ಸಮಸ್ಥಿತಿಗೆ ಬರ್ಬೇಕದು, ಆಗ ಅದು ಯಾವ ದಿಕ್ಕಿಗೆ ನಿಲ್ಲುತ್ತೆ ಅಂತ ಗೊತ್ತಾಗುತ್ತೆ. ಈಗ ನೋಡಿ, ಆಶಾ ಇದು ಮಾಡಿದ್ದು ಏನಾಯ್ತು, ಮತ್ತೆ ಉತ್ತರ ದಕ್ಷಿಣಕ್ಕೆ ನಿಂತ್ಕೊಂತ. ಈಗ Vinay ಒಂದ್ಸಾರಿ ಟಚ್ ಮಾಡ್ತಾನೆ.
Yes sir.
ತಡೆ, ನೀನು ಈ ಕಡೆ ತಿರ್ಗಿಸಿದ್ದಲ್ಲ, ಯಾವ ಕಡೆ ತಿರ್ಗಿಸಿದ್ ನೀನು? ಆ ಕಡೆಗೆ ಈ ಕಡೆಗೆ?
ಈ ಕಡೆಗೆ.
ಹಿಂಗಿತ್ತು ಸರ್, ಈ ಕಡೆಗೆ ಅಂದೆ ಸರ್.
ಈ ಕಡೆಗೆ ಅಂದ, ನೀನು ಉಲ್ಟಾ ಅನ್ನಪ್ಪ, ಆ ಕಡೆಗೆ ಅನ್ನು.
ಸರ್, ಇದು ವಿಡಿಯೋ ಮಾಡಕಂದಲ್ಲ ಸರ್.
ಹಂಗನ್ನು. ಓಕೆ, ರೈಟ್. ನೋಡ, ಈಗ ವಿನಯ್ ತಿರುಗಿಸಿದಾನೆ, ಅದು ಯಾವ ದಿಕ್ಕಿಗೆ ನಿಲ್ಲುತ್ತೆ ಅಂತಂದೇಳಿ ನೋಡೋಣ. ಯಾವ ದಿಕ್ಕಿಗೆ ನಿಲ್ಲುತ್ತೆ ಅಂದ್ರೆ ಅದರ ಅರ್ಥ ಏನ, ನೀವು ಯಾವ ದಿಕ್ಕಿಗೆ ಹೆಂಗೆ ತಿರುಗಿಸಿದ್ರು ಸೂಜಿಕಾಂತ ಏನ್ ಮಾಡ್ತದೆ,
ಉತ್ತರ ದಕ್ಷಿಣ.
ಉತ್ತರ.
ನಿಲ್ಲುವಾಗ ಉತ್ತರ ದಕ್ಷಿಣ ಧ್ರುವಗಳಿಗೆ ಮುಖ ಮಾಡಿ ನಿಲ್ಲುತ್ತೆ. ಓಕೆನಾ? ವೇಟ್ ಮಾಡೋಣ ಸ್ವಲ್ಪ. ಯಾವ ಕಡೆ ಮುಖ ಮಾಡಿದೆ?
ಉತ್ತರ ದಕ್ಷಿಣ.
ಉತ್ತರ.
ಓಕೆ, 3-4 ಸಾರಿ ನಾವು ಪ್ರಯತ್ನ ಪಟ್ಟರು ಅದು ಉತ್ತರ ಮತ್ತು ದಕ್ಷಿಣಕ್ಕೆ ಮುಖ ಮಾಡಿ ನಿಲ್ಲುತ್ತೆ. ಇದರಿಂದ ದಿಕ್ಸೂಚಿ ಉತ್ತರ ಮತ್ತು ದಕ್ಷಿಣ ಧ್ರುವಗಳನ್ನು ತೋರಿಸೋದ್ರಿಂದ ಉಳಿದ ದಿಕ್ಕುಗಳನ್ನು ಕಂಡುಹಿಡಿಯೋದಕ್ಕೆ ಈಸಿ ಆಗ್ತದೆ. ಇದು ಅಯಸ್ಕಾಂತದ ಸ್ವಾಭಾವಿಕ ಗುಣ, ಸೂಜಿಕಾಂತದ ಸ್ವಾಭಾವಿಕ ಗುಣ.
ಗುಣ.
ಅರ್ಥ ಆಯ್ತಲ್ಲ? ದಿಕ್ಸೂಚಿಯನ್ನು ನೀವೇ ತಯಾರು ಮಾಡಿ ನೋಡಿದಿರ್ತಾನೆ ಈಗೆಲ್ಲ.
Yes sir.
Okay, ಸಂತೋಷ ಆಯ್ತಾ?
Yes sir.
Okay, ಒಂದ್ಸಾರಿ ಜೋರಾಗಿ 1 2 3 ಕ್ಲಾಪ್ಸ್ ಹಾಕಿ. ಓಕೆ, ಮತ್ತೆ ಮುಂದಿನ ಕ್ಲಾಸಲ್ಲಿ ಮತ್ತೆ ಮುಂದಿನ ನೋಡೋಣ. ಓಕೆ, ಬಾಯ್.